ಈ ದಿನದ ದೇವರ ವಾಕ್ಯ ಕೀರ್ತನೆ 23 6ನೇ ವಚನ. ನಿಶ್ಚಯವಾಗಿ ನನ್ನ ಜೀವಮಾನದಲ್ಲೆಲ್ಲ ಶುಭವೂ ಕೃಪೆಯು ನನ್ನನ್ನು ಹಿಂಬಾಲಿಸುವುದು. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ನನ್ನ ಕೃಪೆಯು ನನ್ನ ಶುಭವು ಯಾವಾಗಲೂ ನಿನ್ನನ್ನು ಹಿಂಬಾಲಿಸುವ ಹಾಗೆ ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ. ಪ್ರಿಯರೇ, ಭಕ್ತನಾದ ದಾವೀದನು ದೇವರ ಹೃದಯಾನುಸಾರವಾಗಿ ಜೀವಿಸಿದನು. ಆತನು ದೇವರನ್ನು ಭಯಭಕ್ತಿಯಿಂದ ಸೇವಿಸುವಾತನಾಗಿದ್ದನು. ಆದ್ದರಿಂದ ಎಷ್ಟು ನಿಶ್ಚಯವಾಗಿ ಆತನು ಹೇಳುತ್ತಿದ್ದಾನೆಂದರೆ, ಶುಭವು ಕೃಪೆಯು ನನ್ನನ್ನು ಹಿಂಬಾಲಿಸುತ್ತದೆ ಎಂಬುದಾಗಿ. ಅದೇ ವಿಧದಲ್ಲಿ ಈ ದಿನದಲ್ಲಿ ನೀನು ದೇವರನ್ನು ಪ್ರೀತಿಸಿ ದೇವರಲ್ಲಿ ನೀನು ಮೊರೆ ಹೋಗುವುದಾದರೆ, ದೇವರೇ ಸರ್ವಶಕ್ತನು, ಆತನು ನನ್ನನ್ನು ಉದ್ಧಾರ ಮಾಡಶಕ್ತ ದೇವರಾಗಿದ್ದಾನೆ ಎಂಬುದಾಗಿ ನೀನು ನಂಬುವುದಾದರೆ, ಆತನ ಶುಭವು ಆತನ ಕೃಪೆಯು ನಿನ್ನನ್ನು ಹಿಂಬಾಲಿಸುವಂಥದ್ದಾಗಿದೆ. ನೀನು ಹೇಳುತ್ತಾ ಇರಬಹುದು, ಅಯ್ಯೋ ನಾನು ಶುಗರ್ದಿಂದ ಬಳಲುತ್ತಾ ಇದ್ದೇನೆ, ಬಿಪಿಯಿಂದ ಬಳಲುತ್ತಾ ಇದ್ದೇನೆ, ಥೈರಾಯ್ಡ್ದಿಂದ ಬಳಲುತ್ತಾ ಇದ್ದೇನೆ, ನನ್ನ ಹೆರಿಡಿಟಿ ಆಗಿದೆ, ನನ್ನ ಪಿತ್ರಾರ್ಜಿತದಿಂದ ಈ ರೋಗಗಳು ಬಂದಿವೆ, ನನಗೂ ಬರುತ್ತಾ ಇವೆ ಎಂಬುದಾಗಿ ನೀನು ಹೇಳುತ್ತಾ ಇರಬಹುದು. ಈ ರೋಗಗಳು ನಿನ್ನನ್ನು ಹಿಂಬಾಲಿಸುವುದಿಲ್ಲ. ನೀನು ದೇವರನ್ನು ನಂಬು, ದೇವರಲ್ಲಿ ನೀನು ಭಯಭಕ್ತಿಯಿಂದ ಜೀವಿಸು. ಯೇಸು ಸ್ವಾಮಿಯ ರಕ್ತದಲ್ಲಿ ನೀನು ತೊಳೆಯಲ್ಪಡುವಾಗ ಯಾವ ಪಿತ್ರಾರ್ಜಿತವಾದಂಥ ರೋಗಗಳು ನಿನ್ನನ್ನು ಕಾಡುವುದಿಲ್ಲ, ಯಾವ ಹೆರಿಡಿಟಿಯಾಗಿ ಬಂದಿರುವಂಥ ರೋಗಗಳು ನಿನಗೆ ಬರುವುದಿಲ್ಲ. ನೀನು ದೇವರನ್ನು ದೃಷ್ಟಿಸು, ದೇವರನ್ನು ನಂಬು. ಯೇಸು ಸ್ವಾಮಿ ನಿನ್ನ ಪ್ರತಿಯೊಂದೊಂದು ರೋಗಗಳನ್ನು ಅಂದು ಕಲ್ವಾರಿ ಶಿಲುಬೆಯಲ್ಲಿ ಹಾಕಿದ್ದಾನೆ. ಯಾವ ಪಿತ್ರಾರ್ಜಿತ ರೋಗಗಳು ಬರಲು ಸಾಧ್ಯವಿಲ್ಲ. ಪ್ರಿಯರೇ, ನೀವು ದೇವರನ್ನು ನಂಬಿರಿ, ದೇವರ ವಾಕ್ಯದ ಸಾರವಾಗಿ ನೀವು ಜೀವಿಸಿರಿ. ದೇವರನ್ನು ಯಾವಾಗಲೂ ಪ್ರೀತಿಯಿಂದ ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವುದಾದರೆ ದೇವರು ನಿಮಗೆ ಯಾವ ರೋಗಗಳು ಬಾರದ ಹಾಗೆ ಆತನು ನಡೆಸುತ್ತಾನೆ. ನಿನ್ನಲ್ಲಿ ಯಾವಾಗಲೂ ಶುಭವು ಕೃಪೆಯು ಹಿಂಬಾಲಿಸಬೇಕು. ನೀನು ಯೇಸು ಸ್ವಾಮಿಯನ್ನು ಪ್ರೀತಿಸು. ಯಾವ ರೀತಿ ದಾವೀದನು ಪ್ರತಿಯೊಂದೊಂದು ವಿಷಯಗಳಿಗಾಗಿ ದೇವರನ್ನೇ ಆತನು ಆತುಕೊಂಡಿದ್ದನು. ಆತನು ಮಹಾರಾಜನಾಗಿದ್ದಾಗಲೂ ಆತನು ತನ್ನ ನಿರ್ಧಾರದಂತೆ ತನ್ನ ಚಿತ್ತದಂತೆ ನಡೆಯದೆ ಏನೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದರೂ ಆತನು ದೇವರ ಸಾನ್ನಿಧ್ಯಕ್ಕೆ ಹೋಗುತ್ತಿದ್ದನು, ಪ್ರಾರ್ಥನೆ ಮಾಡುತ್ತಿದ್ದನು. ಯಾವ ರೀತಿ ದೇವರು ತಿಳಿಯಪಡಿಸುತ್ತಿದ್ದರೋ ಅದೇ ರೀತಿಯಾಗಿ ಆತನು ಮಾಡುವ ಆತನಾಗಿದ್ದನು. ಆದ್ದರಿಂದ ಆತನಿಗೆ ದೇವರ ಕೃಪೆಯು ದೇವರ ಶುಭವು ಆತನನ್ನು ಸದಾ ಹಿಂಬಾಲಿಸುವಂಥದ್ದಾಗಿತ್ತು. ದೇವರ ಕೃಪೆ ದೇವರ ಶುಭವು ನಿನ್ನನ್ನು ಹಿಂಬಾಲಿಸುವಾಗ ನಿನಗೆ ಯಾವ ಅಪಾಯವೂ ತಟ್ಟದು. ಸೈತಾನನು ಯಾವುದೇ ಶೋಧನೆಗಳನ್ನು ತಂದು ಹಾಕಿದಾಗಲೂ ನಿನ್ನ ಸುತ್ತಲೂ ರಕ್ತ ಕೋಟೆಯು ಕವಚದಂತೆ ಕಾಪಾಡುವಂಥದ್ದಾಗಿದೆ.
ಈ ರೀತಿಯಾದಂಥ ಸೆಕ್ಯೂರಿಟಿ ನಿನಗೆ ಬೇಕಾಗಿದ್ದರೆ ನೀನು ದೇವರ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸು, ದೇವರನ್ನು ಪ್ರೀತಿಸು. ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ನಮ್ಮನ್ನು ಅತಿಶಯವಾಗಿ ಪ್ರೀತಿ ಮಾಡಿರುವಂಥ ನಮ್ಮ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಯಾರ್ಯಾರು ಸ್ವಾಮಿ ಕರ್ತನೆ ಹೆರಿಡಿಟಿಯಿಂದ ಬಂದಂಥ ರೋಗಗಳು ನನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂಬುದಾಗಿ ಚಿಂತೆಯಲ್ಲಿ ಇದ್ದಾರೆ ಸ್ವಾಮಿ, ಅಂತ ನಿನ್ನ ಮಕ್ಕಳನ್ನು ಮುಟ್ಟಪ್ಪ ಕರ್ತನೆ ರಾಜ. ನನ್ನ ಶುಭವು ನನ್ನ ಕೃಪೆಯು ನಿನ್ನನ್ನು ಹಿಂಬಾಲಿಸುವಾಗ ನಿನಗೆ ಯಾವ ರೋಗಗಳು ತಟ್ಟವು ಎಂಬುದಾಗಿ ನೀನು ಅವರನ್ನು ಬಲಪಡಿಸು ದೇವರೇ. ಅಪ್ಪ, ಇಗೋ ಸ್ವಾಮಿ, ಈ ದಿನದಲ್ಲಿ ಪ್ರಾರ್ಥನೆ ಮಾಡುತ್ತಿರುವಂಥ ನಿನ್ನ ಮಕ್ಕಳ ಸ್ವಾಮಿ ಕರ್ತನೆ ಸುತ್ತಲೂ ಅವರ ಜೀವನದ ಉದ್ದಕ್ಕೂ ಅಪ್ಪ ನಿನ್ನ ಶುಭವು ನಿನ್ನ ಕೃಪೆಯು ಹಿಂಬಾಲಿಸೋ ಹಾಗೆ ಕೃಪೆ ಮಾಡಿ ಅವರ ಜೀವಿತದುದ್ದಕ್ಕೂ ಸ್ವಾಮಿ ಅಭಿವೃದ್ಧಿಗಳು ಸಮೃದ್ಧಿಗಳು ನೆಲೆಸೋ ಹಾಗೆ ಕೃಪೆ ಮಾಡಿರಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.